ನಾನು ಯಾವುದೇ ಅಧಿಕಾರವನ್ನು ಕೇಳಿ ಪಡೆದಿಲ್ಲ ಯಾವುದೇ ಅಧಿಕಾರಕ್ಕೆ ಅರ್ಜಿ ಹಾಕಿಲ್ಲ ಯಾರ ವಿರುದ್ಧವೂ ಮಾತ್ರ ನನಗೆ ಸಿಗಬೇಕು ಅಂತ ಇನ್ನೊಬ್ಬರನ್ನು ಮುಗಿಸ್ಲಿಲ್ಲ ನಾನು ಸಹಜವಾಗಿ ಹೆಸರು ಬರ್ತದೆ ನಾನು ಯಾಕಂದರೆ ಹಿಂದೆ ಲೋಕಸಭಾ ಸಹ ಮೂರು ಸಾರಿ ಇದ್ದಾಗ ಸಹಜವಾಗಿ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾರೆ ಅವರನ್ನು ನಿಲ್ಲಿಸಿದರೆ ಹೇಗೆ ಇವರನ್ನು ನಿಲ್ಲಿಸಿದರೆ ಹೇಗೆ ಹಾಗಾಗಿ ನಾನು ಆಕಾಂಕ್ಷಿ ಆಗಿರಲಿಲ್ಲ ನಾನು ಸ್ಪಷ್ಟಪಡಿಸಿದ್ದೆ ಇದೇ ಇಲ್ಲೇ ಸ್ಪಷ್ಟಪಡಿಸಿದ್ದೆ ಅಭಿಪ್ರಾಯ ಸಂಗ್ರಹದಲ್ಲೂ ರಾಜ್ಯದ ಕೋರ್ ಎಲ್ಲ ಅಭಿಪ್ರಾಯ ಸಂಗ್ರಹ ಯಾವುದೇ ಕಾರಣಕ್ಕೆ ನಾನು ಆಕಾಂಕ್ಷಿ ಅಲ್ಲ ಯಾಕೆ ಆಕಾಂಕ್ಷಿ ಅಲ್ಲ ಹೇಳಿದ್ರೆ ನನಗೆ ಮೂರು ಬಾರಿ ಈ ಭಾಗ ಕ್ಷೇತ್ರದ ಲೋಕಸಭಾ ಸದಸ್ಯ ಮಾಡ್ತಕ್ಕಂಥ ಅವಕಾಶಗಳನ್ನು ನಾನು ಪಾರ್ಟಿ ಕೊಟ್ಟಿದೆ ರಾಜ್ಯದ ಅಧ್ಯಕ್ಷ ಅದಕ್ಕಿಂತ ದೊಡ್ಡ ಹುದ್ದೆ ಇಲ್ಲ ಹಾಗಾಗಿ ಮೂರು ನಾನು ನನ್ನ ಸಂಸೋದನಾದವ ಇನ್ನೂ ಇನ್ನೂ ಕೇಳುವಂಥದ್ದು ಸಹಜ ಅಲ್ಲ ಯಾರು ಹೊಸ ಯುವಕರಿದ್ದಾರೆ ಅವರು ಕೊಡಿ ಯಾರಿಗೆ ಕೊಟ್ಟರು ಪಾರ್ಟಿ ಕೊಟ್ಟರೆ ನಾನು ಕೆಲಸ ಮಾಡ್ತೀನಿ ಅಂತ ಹೇಳುವಂಥದ್ದನ್ನು ಹೇಳಿದೆ ಸಹಜವಾಗಿ ಅವರು ಗೌರವದಿಂದ ನನ್ನ ಹೆಸರು ಕಳಿಸಿರ್ಬೋದು ಅಂತ ನನಗೆ ಅನಿಸ್ತದೆ ಆದರೆ ನಾನು ಆಕಾಂಕ್ಷೆ ಅಲ್ಲ ಸ್ಪರ್ಧೆಗೆ ಯಾವುದೇ ಇಚ್ಛೆಯನ್ನು ವ್ಯಕ್ತಪಡಿಸಿದವಲ್ಲ ಹಾಗಾಗಿ ನಾವು ಪೂರ್ಣವಾಗಿ ಈ ಕ್ಷೇತ್ರವನ್ನು ಉಳಿಸಿಕೊಳ್ಳುವುದು ಹೇಗೆ ಪಾರ್ಟಿಯನ್ನು ಸಂಘಟನೆಯನ್ನು ಗಟ್ಟಿಯಾಗಿ ಇಟ್ಕೊಳ್ಳೋದು ಹೇಗೆ ಅನ್ನುವಂಥ ಚರ್ಚೆಯಲ್ಲಿರ್ತಕ್ಕಂಥವು ಹಾಗೆ ಈ ಇದಕ್ಕೆ ನಾನು ಸ್ಪರ್ಧಾ ಆಗಿರಲಿಲ್ಲ ಪಾರ್ಟಿ ಹೆಸರನ್ನು ತಂದಿತ್ತು ನಾನೊಬ್ಬ ಕಾರ್ಯಕರ್ತನಾಗಿ ಬಂದವರು ಕಾರ್ಯಕರ್ತ ಅಂತ ಹೇಳುವಂಥದ್ದು ಅದು ದೊಡ್ಡದಾಗಿರ್ತಕ್ಕಂಥ ಸ್ಥಾನ ಬಿ ಜೆ ಪಿ ಎಲ್ಲ ಅಧಿಕಾರದಲ್ಲಿ ಅಂತ ಹೇಳಿದೆ ಎಲ್ಲ ಅಧಿಕಾರದಲ್ಲಿ ಮಾಜಿ ಆಗ್ತಾರೆ ಕಾರ್ಯಕರ್ತ ಮಾಜಿ ಆಗೋದಿಲ್ಲ ಹಾಗೆ ಅದಕ್ಕಿಂತ ಹೊಡೆದಾಗಿರ್ತಕ್ಕಂಥ ಸಹ ನಾನು ಆವತ್ತೇ ಹೇಳಿದ್ದೇನೆ ಆಗಿದ್ದಾಗಲೇ ಹೇಳಿದ್ದೇನೆ ನನಗೆ ಪಾರ್ಟಿ ಆಫೀಸಲ್ಲಿ ಕಸ ಗುಡಿಸಿರೋದ್ರೆ ಅದನ್ನು ಮಾಡ್ತೇನೆ ಆ ಪಾರ್ಟಿ ವಿಚಾರ ಸಿದ್ಧಾಂತಗಳಿಗೆ ಬದ್ಧರಾಗಿದ್ದಾವೆ ನಾವು ಒಂದು ವಿಚಾರ ಮತ್ತು ಸಿದ್ಧಾಂತಕ್ಕೋಸ್ಕರ ಬಂದರೆ ಅವಕಾಶಗಳು ನಾವು ಬಂದಾಗ ಉಪಯೋಗ ಮಾಡ್ಕೊಳ್ತೇವೆ ಅಷ್ಟೇ ಅವಕಾಶಗಳು ಬರುವುದು ನಮಗೆ ನಾವು ಹಾಗೆ ನಾನು ನಿಮ್ಗೆ ನನ್ನ ಎಂ ಪಿ ಸ್ಥಾನ ಮೊದಲಿಗೆ ನನಗೆ ಎಮ್ ಎಲ್ ಎ ಸ್ಥಾನ ಕೇಳಿದ್ದು ಮೂಲಕಿ ಮುಟ್ಟಿದರೆ ನಾನು ನಿಲ್ಲುವುದಿಲ್ಲ ಅಂತ ಹೇಳಿದ್ದೆ ಎರಡು ವರ್ಷ ನಾನು ನಿನ್ನೂ ನನ್ನ ವೋಟರ್ ಲಿಸ್ಟಲ್ಲೂ ಹೆಸರು ತರಿಸಿದ್ದೆ ಆ ನಂತರ ನನಗೆ ಲೋಕಸಭಾ ಸದಸ್ಯ ಮೂರು ದಿನ ನಾನು ತಪ್ಪಿಸಿದ್ವಿ ನಾನು ನಿಲ್ಲೋದಿಲ್ಲ ನನಗೆ ಚುನಾವಣೆ ನಿಲ್ಲುವ ಹುಚ್ಚಿಲ್ಲ ನಾನು ಯಾವುದೇ ಅಧಿಕಾರವನ್ನು ಕೇಳಿ ಪಡೆದಿಲ್ಲ ಯಾವುದೇ ಅಧಿಕಾರಕ್ಕೆ ಅರ್ಜಿ ಹಾಕಿಲ್ಲ ಯಾರ ವಿರುದ್ಧವೂ ಮಾತ್ರ ನನಗೆ ಸಿಗಬೇಕಂತ ಇನ್ನೊಬ್ಬರನ್ನು ಮುಗಿಸ್ಲಿಲ್ಲ ನಾನು ಯಾರ ಬಗ್ಗೆಯೂ ಟೀಕೆ ಮಾಡಲಿಲ್ಲ ನನಗೆ ಪಾರ್ಟಿ ಕರೆದು ಅವಕಾಶಗಳನ್ನು ಕೊಟ್ಟೆ ರಾಜ್ಯಾಧ್ಯಕ್ಷ ನನಗೆ ಗೊತ್ತಿಲ್ಲ ರಾತ್ರಿ ಎರಡು ಗಂಟೆಗೆ ಅಮಿತ್ ಶಾ ಅವರು ಕರೆದಿ ನಾಳೆ ಇನ್ನು ರಾಜ್ಯಾಧ್ಯಕ್ಷ ಹೇಳಿದರೆ ಇದು ಭಾರತೀಯ ಜನತಾ ಪಾರ್ಟಿಯ ವಿಶಿಷ್ಟ ಕೆಲಸ ಮಾಡುವವನಿಗೆ ಯಾವುದೇ ಹುದ್ದೆಗಳು ಕೇಳದೆ ಕೊಡುವಂಥದ್ದೇ ಭಾರತೀಯ ಜನತಾ ಪಾರ್ಟಿಯ ವಿಶೇಷ ಈಗ ನನಗೆ ಪಾರ್ಟಿಯನ್ನು ಕಟ್ಟುವ ಜವಾಬ್ದಾರಿಯನ್ನು ಕೊಟ್ಟರೆ ಕರ್ತವೆ ನಮ್ಮ ಚಿಂತನೆ ಇರ್ತಕ್ಕಂಥ ನನ್ನ ರಾಜಕೀಯ ಭವಿಷ್ಯ ಅಲ್ಲ ನನ್ನ ಗುರಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯ ಭವಿಷ್ಯ ನೋಡಿ ಜನ ಸೇವೆಯನ್ನು ಮಾಡೋದಕ್ಕೆ ಸಾರ್ವಜನಿಕವಾಗಿರ್ತಕ್ಕಂಥ ಕಾರ್ಯ ಯಾವುದೇ ಅಧಿಕಾರದ ಅವಶ್ಯಕತೆ ಇಲ್ಲ ನಾವು ಹಿಂದೆಯೂ ಜನರ ಮಧ್ಯೆ ಇರ್ತಕ್ಕಂಥ ನಾನು ಚುನಾಯಿತ ಪ್ರತಿನಿಧಿಯಾಗಿ ಕೆಲಸ ಮಾಡಿರ್ತಕ್ಕಂಥ ಸಂಭವ ಸಂದರ್ಭದ ಅನುಭವ ಮತ್ತು ಆವತ್ತಿನ ಅಧಿಕಾರದ ಪರಿಚಯ ಇನ್ನೂ ಸಾರ್ವಜನಿಕರ ಸೇವೆ ಮಾಡೋದಕ್ಕೆ ಅವಕಾಶಗಳಿವೆ